ದುಬೈನಲ್ಲಿ ನಡೆದ ಪಾಕಿಸ್ತಾನದ ವಿರುದ್ಧದ ಪಂದ್ಯದಲ್ಲಿ ಭಾರತ ಆರು ವಿಕೆಟ್ಗಳ ಭರ್ಜರಿ ಗೆಲುವಿನ ಮೂಲಕ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸೆಮಿಫೈನಲ್ ಸ್ಥಾನ ಖಚಿತಪಡಿಸಿಕೊಂಡಿದೆ. ಹಾಲಿ ಚಾಂಪಿಯನ್ ಪಾಕಿಸ್ತಾನವನ್ನ ಪಂದ್ಯಾವಳಿಯಿಂದಲೇ ಹೊರಹಾಕಿದೆ. ಭಾರತದ ಗೆಲುವು ಖಚಿತವಾಗಿದ್ರೂ ವಿರಾಟ್ ಕೊಹ್ಲಿ ಶತಕ ಬಾರಿಸ್ತಾರಾ ಇಲ್ವಾ ಎಂದು ಅಭಿಮಾನಿಗಳು ಕ್ಷಣಕಾಲ ಆತಂಕಗೊಂಡಿದ್ರು. ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ ಇನ್ನೂರ ನಲವತ್ತೊಂದು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಭಾರತ ಈ ಗುರಿಯನ್ನ ಬೆನ್ನಟ್ಟುವ ಮೂಲಕ ಸುಲಭವಾಗಿ ಗೆಲುವು ಸಾಧಿಸಿತು. ಭಾರತದ ಗೆಲುವಿಗೆ ಎರಡು ರನ್ ಬೇಕಿದ್ದಾಗ ಖುಷ್ದಿಲ್ ಶಾ ಬೌಲಿಂಗ್ನಲ್ಲಿ ಬೌಂಡರಿ ಬಾರಿಸುವ ಮೂಲಕ ವಿರಾಟ್ ಕೊಹ್ಲಿ ಐವತ್ತೊಂದನೇ ಅಂತಾರಾಷ್ಟ್ರೀಯ ಏಕದಿನ ಶತಕ ಪೂರೈಸುವುದರ ಜೊತೆ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ಇದು ವಿರಾಟ್ ಕೊಹ್ಲಿ ಅವರು ಒಟ್ಟಾರೆ ಎಂಬತ್ತೆರಡನೇ ಅಂತಾರಾಷ್ಟ್ರೀಯ ಶತಕವಾಗಿದೆ. ಪಾಕಿಸ್ತಾನದ ವಿರುದ್ಧ ಇದು ನಾಲ್ಕನೇ ಶತಕವಾಗಿದೆ. ಒಂದು ಹಂತದಲ್ಲಿ ಅಭಿಮಾನಿಗಳು ಕೊಹ್ಲಿ ಶತಕ ತಪ್ಪಿಸಿಕೊಳ್ತಾರೆ ಎಂದು ಆತಂಕಗೊಂಡಿದ್ರು. ನಲವತ್ತೊಂದನೇ ಓವರ್ ಅಂತ್ಯದ ವೇಳೆಗೆ ವಿರಾಟ್ ಕೊಹ್ಲಿ ಎಂಬತ್ತೇಳು ರನ್ ಗಳಿಸಿ ಬ್ಯಾಟಿಂಗ್ ಮಾಡ್ತಿದ್ರು. ಭಾರತದ ಗೆಲುವಿಗೆ ಹದಿನೇಳು ರನ್ ಬೇಕಾಗಿತ್ತು. ಆದರೆ ಶಾಹಿನ್ ಅಫ್ರಿದಿ ಮೂರು ವೈಡ್ ಬಾಲ್ ಎಸೆಯುವ ಮೂಲಕ ಅಧಿಕ ರನ್ಗಳನ್ನ ಬಿಟ್ಟುಕೊಟ್ಟು ಕೊಹ್ಲಿ ಶತಕವನ್ನ ತಪ್ಪಿಸಲು ಪ್ರಯತ್ನಿಸಿದ್ರು. ನಾಲ್ಕು ಎಸೆತಗಳಲ್ಲೇ ಅವರು ಮೂರು ವೈಡ್ ಎಸೆದಿದ್ದು ಕ್ರೀಡಾಂಗಣದಲ್ಲಿದ್ದ ಭಾರತೀಯ ಅಭಿಮಾನಿಗಳ ಸಿಟ್ಟಿಗೆ ಕಾರಣವಾಯಿತು. ಕೂಡಲೇ ಮೈದಾನದಲ್ಲಿ ಪ್ರೇಕ್ಷಕರು ಜೋರಾಗಿ ಕೂಗಿದ್ರು. ಶಾಹಿನ್ ಅಫ್ರಿದಿಗೆ ಲೂಸರ್ ಲೂಸರ್ ಎಂದು ಘೋಷಣೆ ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಶಾಹಿನ್ ಅಫ್ರಿದಿ ಓವರ್ ಮುಗಿದಾಗ ಭಾರತಕ್ಕೆ ಹನ್ನೊಂದು ರನ್ ಬೇಕಿತ್ತು ಮತ್ತು ಕೊಹ್ಲಿ ಶತಕ ಪೂರೈಸಲು ಹತ್ತು ರನ್ಗಳ ಅಗತ್ಯವಿತ್ತು. ಪಂದ್ಯವನ್ನ ಸೋಲುವುದು ಖಚಿತವಾಗ್ತಾ ಇದ್ದಂತೆ ಪಾಕಿಸ್ತಾನ ಆಟಗಾರರು ನಿರ್ಲಕ್ಷ್ಯದಿಂದ ಆಟವನ್ನ ಮುಂದುವರಿಸಿದ್ರು ಎನ್ನುವುದು ಅವರ ವರ್ತನೆಯಿಂದಲೇ ಗೊತ್ತಾಗ್ತಾ ಇತ್ತು. ವಿರಾಟ್ ಕೊಹ್ಲಿ ಪಾಕಿಗಳನ್ನ ಇನ್ನಿಲ್ಲದಂತೆ ಕಾಡಿದ್ರು. ಶಾಹಿನ್ ಅಫ್ರಿದಿ ಸುಮ್ಮ ಸುಮ್ಮನೆ ತಮ್ಮ ಕೈಗಳಿಂದ ಬೆಲ್ಸ್ ಎಗರಿಸಿ ತಮ್ಮ ಹತಾಶೆಯನ್ನು ತೋರಿದ್ರು. ಫಾರ್ಮ್ ಬಗ್ಗೆ ಟೀಕೆ ಮಾಡ್ತಿದ್ದವರಿಗೆ ವಿರಾಟ್ ಕೊಹ್ಲಿ ಮಹತ್ವದ ಪಂದ್ಯದಲ್ಲಿ ಶತಕ ಗಳಿಸುವ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಇನ್ನು ಆಟ ಮುಗಿದಿಲ್ಲ ಎಂದು ಬ್ಯಾಟ್ ಮೂಲಕವೇ ಸಂದೇಶವನ್ನು ರವಾನಿಸಿದ್ದಾರೆ. ಅದಕ್ಕೂ ಮುನ್ನ ಶ್ರೇಯಸ್ ಅಯ್ಯರ್ ಔಟಾದ ಬಳಿಕ ಬ್ಯಾಟಿಂಗ್ ಬಂದ ಹಾರ್ದಿಕ್ ಪಾಂಡ್ಯ ಬೌಂಡರಿ ಬಾರಿಸುವ ಮೂಲಕ ಪಂದ್ಯವನ್ನ ಬೇಗನೆ ಮುಗಿಸಲು ಉತ್ಸಾಹ ತೋರಿದ್ರು. ಆಗಲೂ ಅಭಿಮಾನಿಗಳು ಪಾಂಡ್ಯ ಇಲ್ಲಿ ರನ್ ಬಾರಿಸಿ ಕೊಹ್ಲಿ ಶತಕ ತಪ್ಪಿಸ್ತಾರಾ ಎಂದು ಆತಂಕಗೊಂಡಿದ್ರು. ಆದರೆ ಪಾಂಡ್ಯ ಔಟಾದ ಬಳಿಕ ಬಂದ ಅಕ್ಷರ್ ಪಟೇಲ್ ಒಂದೊಂದು ರನ್ ಓಡುವ ಮೂಲಕ ಕೊಹ್ಲಿಗೆ ಶತಕ ಪೂರೈಸಲು ಅವಕಾಶವನ್ನು ಮಾಡಿಕೊಟ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.